ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದಷ್ಟು ಘಟನೆ ನಮ್ಮೆಲ್ಲರನ್ನೂ ಕೂಡ ನಲುಗುವಂತೆ ಮಾಡುತ್ತೆ. ಇತ್ತೀಚೆಗೆ ಕರ್ನಾಟಕದ ಒಂದು ಇನ್ಸಿಡೆಂಟ್ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅವರೆಲ್ಲರೂ ಕೂಡ ಅಯ್ಯಪ್ಪನ ಭಕ್ತರು. ಅಯ್ಯಪ್ಪನ ಸನ್ನಿಧಿಯಲ್ಲಿ ಹದಿನಾಲ್ಕು ಮಂದಿ ಮಾಲೆಯನ್ನು ಧರಿಸಿರ್ತಾರೆ. ರಾತ್ರೋರಾತ್ರಿ ಆಕಸ್ಮಿಕವಾಗಿ ಸಿಲಿಂಡರ್ ಸ್ಫೋಟಗೊಳ್ಳುತ್ತೆ. ಅಯ್ಯಪ್ಪ ಮಾಲಾಧಾರಿಗಳು ಬರೋಬ್ಬರಿ ಎಂಟು ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅಯ್ಯಪ್ಪನ ಭಕ್ತರು ಅಯ್ಯಪ್ಪನ ಬಳಿಗೆ ಹೋಗಬೇಕು ಅಂತ ಹೇಳಿ ಒಂದಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳುವ ಸಂದರ್ಭದಲ್ಲಿ, ವ್ರತವನ್ನ ಆಚರಿಸುವಂತ ಸಂದರ್ಭದಲ್ಲೇ ಅವರೆಲ್ಲರೂ ಕೂಡ ಅತ್ಯಂತ ಭೀಕರವಾಗಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಅದು ಕೂಡ ಸಾಮಾನ್ಯವಾದಂಥ ಸಾವಲ್ಲ ಅದು. ಸಿಲಿಂಡರ್ ಸ್ಫೋಟ ಆದಂತ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಂಡು ಬಿಡುತ್ತೆ. ಆ ಬೆಂಕಿಯಿಂದ ಯಾರಿಗೂ ಕೂಡ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಬೆಂಕಿಯಲ್ಲಿ ಅವರೆಲ್ಲರೂ ಕೂಡ ಸುಟ್ಟು ಹೋಗಿಬಿಡ್ತಾರೆ. ಒಂದಷ್ಟು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾರೆ. ನರಳಾಡಿ ನರಳಾಡಿ ಒಂದಷ್ಟು ಮಂದಿ ಮೂರು ದಿನಗಳ ನಂತರ, ಇನ್ನೊಂದಷ್ಟು ಮಂದಿ ನಾಲ್ಕು ದಿನಗಳ ನಂತರ, ಇನ್ನೊಂದಷ್ಟು ಮಂದಿ ಏಳು ದಿನಗಳ ನಂತರ, ಹೀಗೆ ಸಾಲು ಸಾಲು ಎಂಟು ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಓರ್ವ ಬಾಲಕ ಮಾತ್ರ ಅದರಲ್ಲಿ ಬಚಾವಾಗೋದು. ಆದ್ರೆ ಆತನಿಗೂ ಕೂಡ ಶೇಕಡ ಐವತ್ತರಷ್ಟು ಸುಟ್ಟ ಗಾಯ ಆಗಿಬಿಟ್ಟಿದೆ. ಅದಾದ ಬಳಿಕ ಅಲ್ಲಿದ್ದಂಥ ಅಯ್ಯಪ್ಪನ ಭಕ್ತರು ಅದು ಎಷ್ಟು ಬೇಸರಗೊಂಡು ಬಿಟ್ಟಿದ್ರು ಅಂದ್ರೆ, ಅಯ್ಯಪ್ಪ ಸ್ವಾಮಿ ಯಾಕೆ ಹೀಗೆ ಮಾಡ್ಬಿಟ್ಟ, ನಾವು ದೇವರ ಹತ್ರ ಹೋಗ್ತಾ ಇದ್ದು ನಮಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಕೆ, ಆದ್ರೆ ಅಷ್ಟರೊಳಗಾಗಿ ನಮ್ಮನ್ನೇ ಬಲಿ ತೆಗೆದುಕೊಂಡು ಬಿಟ್ನಲ್ಲ, ಇನ್ಯಾವತ್ತೂ ಕೂಡ ಮಾಲೆ ಹಾಕಲ್ಲ, ಈ ಅಯ್ಯಪ್ಪನ ಸನ್ನಿಧಿಯನ್ನು ಕೂಡ ತೆಗೆದು ಬಿಡ್ತೀವಿ ಅಂತ ಬಹಳ ಬೇಸರದಲ್ಲಿ ಮಾತಾಡ್ತಾ ಇದ್ರು. ಆಗ ಸಹಜವಾಗಿ ಸಾಕಷ್ಟು ಪ್ರಶ್ನೆ ನಮ್ಮ ಮನಸ್ಸಿನ ಒಳಗಡೆ ಉದ್ಭವ ಆಗ್ತಾ ಇತ್ತು. ದೇವರ ದರ್ಶನಕ್ಕೆ ಯಾಕೆ ಹೋಗ್ತೀವಿ ಹೇಳಿ ನಾವು? ನಮಗ್ ಒಳಿತಾಗ್ಲಿ, ನಮ್ಮ ಕುಟುಂಬಸ್ಥರಿಗೆ ಒಳಿತಾಗ್ಲಿ, ಮುಂದೆ ಮಾಡುವಂತ ಕಾಯಕಗಳಿಗೆಲ್ಲದಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತ. ಆದ್ರೆ ದೇವರ ದರ್ಶನಕ್ಕೆ ಹೋಗುವ ಸಂದರ್ಭದಲ್ಲಿ, ದೇವರ ವ್ರತವನ್ನ ಆಚರಿಸುವಂತ ಸಂದರ್ಭದಲ್ಲಿ ಅತ್ಯಂತ ಭೀಕರವಾಗಿ ಪ್ರಾಣ ಕಳ್ಕೊಂಡು ಬಿಟ್ರೆ ಏನ್ ಹೇಳಬೇಕು ಹೇಳಿ? ಈ ಪೀಠಿಕೆನ ಹಾಕೋದಿಕ್ಕೆ ಕಾರಣ, ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ಇದೀಗ ತಿರುಪತಿಯಲ್ಲೂ ಕೂಡ ಅಂಥದ್ದೇ ಒಂದು ಭೀಕರವಾದಂಥ ದುರಂತ ಸಂಭವಿಸಿ ಬಿಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು ತಿರುಪತಿಯ ತಿರುಮಲನಿಗೆ ಯಾವ ಪರಿಯಾದಂಥ ಭಕ್ತರಿದ್ದಾರೆ ಅಂತ. ನಮ್ಮ ದೇಶ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಕೋಟ್ಯಾಂತರ ಭಕ್ತರಿದ್ದಾರೆ. ಪ್ರತಿದಿನ ಅಲ್ಲಿಗೆ ಲಕ್ಷ ಲಕ್ಷ ಭಕ್ತರು ಆಗಮಿಸ್ತಾರೆ. ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತ ದೇಗುಲ ಅಂತಲೂ ಕೂಡ ಕರೆಸ್ಕೊಳ್ಳುತ್ತೆ. They tirupati ತಿಮ್ಮಪ್ಪನ ದರ್ಶನವನ್ನ ಮಾಡ್ಬಿಟ್ರೆ ನಮ್ಮ ಜೀವನ ಪಾವನ ಆಗಿಬಿಡುತ್ತೆ, ನಮ್ಮ ಜೀವನ ಅದ್ಭುತ ಆಗ್ಬಿಡುತ್ತೆ. ಈ ರೀತಿಯಾದಂಥ ನಂಬಿಕೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಬೇಕಾದಷ್ಟು ಭಕ್ತರಿದ್ದಾರೆ. ಒಂದು ಸಾರಿ ತಿರುಪತಿಯ ದರ್ಶನವನ್ನ ಮಾಡಬೇಕು ಅಂತ ಹೋಗುವವರು ಕೂಡ ಇದ್ದಾರೆ. ಆದ್ರೆ ಅದೇ ದೇವರ ಸನ್ನಿಧಿಯಲ್ಲಿ ಭೀಕರ ದುರಂತ ಸಂಭವಿಸಿ ಬಿಟ್ರೆ, ಅದೇ ದೇವರ ಸನ್ನಿಧಿಯಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ರೆ ಏನ್ ಹೇಳಬೇಕು? ಯಾರನ್ನ ಪ್ರಶ್ನೆ ಮಾಡಬೇಕು? ಯಾರ ಬಳಿ ನ್ಯಾಯವನ್ನ ಕೇಳಬೇಕು? ಆ ದೇವರ ಬಳಿಯೇ ನ್ಯಾಯವನ್ನ ಕೇಳಬೇಕಾಗತ್ತೆ ಅನ್ಸುತ್ತೆ. ಯಾಕಂದ್ರೆ ಅಂತಹ ದುರಂತ ಇದು. ಟಿಕೆಟ್ ಕೌಂಟರ್ ಬಳಿ ಕಾಲ್ತುಳಿತ ಸಂಭವಿಸುತ್ತೆ. ಪ್ರಾಣ ಕಳ್ಕೊಂಡವರು ಒಬ್ಬಿಬ್ಬರಲ್ಲ, ಬರೋಬ್ಬರಿ ಏಳು ಮಂದಿ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಅರವತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡು ಇದೀಗ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಏನಾಗಿದ್ದು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ಕಡೆ ವೈಕುಂಠ ಏಕಾದಶಿ ಹತ್ತನೇ ತಾರೀಕು, ಅಂದ್ರೆ ನಾಳೆ ಶುಕ್ರವಾರ. ವೈಕುಂಠ ಏಕಾದಶಿ ಅಂದಾಗ ಒಂದಷ್ಟು ಜನರಿಗೆ ವಿಶೇಷವಾದಂತ ನಂಬಿಕೆ ಇದೆ. ಆ ನಂಬಿಕೆಯನ್ನ ನಾವ್ಯಾರು ಕೂಡ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ, ಅದು ಅವರವರಿಗೆ ಬಿಟ್ಟಂತ ನಂಬಿಕೆ. ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ. ಅವತ್ತು tirupati ಅಥವಾ ತಿರುಮಲನ ದರ್ಶನವನ್ನ ಪಡೆದುಕೊಂಡ್ರೆ ನಮ್ಮ ಜೀವನ ಪಾವನ ಆಗುತ್ತೆ, ಬದುಕು ಅದ್ಭುತ ಆಗುತ್ತೆ ಅಂತ ಭಾವಿಸುವವರ ಸಂಖ್ಯೆ ಜಾಸ್ತಿ ಇದೆ. ಹೀಗಾಗಿ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಲಕ್ಷ ಲಕ್ಷ ಭಕ್ತರು ತಿರುಪತಿಗೆ ಆಗಮಿಸ್ತಾರೆ. ಈ ಬಾರಿ ಹೆಚ್ಚು ಕಡಿಮೆ ಏಳು ಲಕ್ಷ ಭಕ್ತರು ಆಗಮಿಸಬಹುದು ಎನ್ನುವಂತ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿತ್ತು. ಈ ಕಾರಣಕ್ಕಾಗಿಯೇ ಟಿಕೆಟ್ನ ವ್ಯವಸ್ಥೆಯನ್ನ ಮೊದಲೇ ಮಾಡಿಕೊಳ್ಳಲಾಗಿತ್ತು. ಬೇಕಾದಂತ ಒಂದಷ್ಟು ಪೂರ್ವ ಸಿದ್ಧತೆ ಇದೆಲ್ಲವನ್ನು ಕೂಡ ಟಿ ಟಿ ಡಿ ಆಡಳಿತ ಮಂಡಳಿ ಮೊದಲೇ ಮಾಡಿಕೊಂಡಿತ್ತು. ಏನೇನು ಬೇಕು ಎಲ್ಲವನ್ನು ಕೂಡ ಹಂತ ಹಂತವಾಗಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು. ಅಂತಿಮವಾಗಿ ಏನು ಮಾಡಿದ್ರು, ಮೂರು ಪ್ರದೇಶದಲ್ಲಿ ತೊಂಬತ್ತ ನಾಲ್ಕು ಕೌಂಟರ್ಗಳ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಎಲ್ಲೆಲ್ಲಿ? ಶ್ರೀನಿವಾಸಂನಲ್ಲಿ, ಸತ್ಯನಾರಾಯಣಪುರಂನಲ್ಲಿ, ಬೈರಾಗಿ ಪಟ್ಟಣ, ಹೀಗೆ ಒಟ್ಟಾರೆಯಾಗಿ ಮೂರಲ್ಲ ಒಂಬತ್ತು ಪ್ರದೇಶಗಳಲ್ಲಿ ತೊಂಬತ್ತ ನಾಲ್ಕು ಕೌಂಟರ್ಗಳನ್ನ ಸ್ಥಾಪಿಸಿ ಈ ವೈಕುಂಠ ದ್ವಾರದ ಸರ್ವದರ್ಶನದ ಟಿಕೆಟ್ ಅನ್ನ ವಿತರಣೆ ವಿತರಣೆ ಮಾಡ್ಲಾಗ್ತಾ ಇತ್ತು. ಪ್ಲಾನ್ ಇದ್ದಿದ್ದು ಹೇಗಪ್ಪ ಅಂದ್ರೆ, ಇವತ್ತು ಬೆಳಿಗ್ಗೆಯಿಂದ ಬೆಳಿಗ್ಗೆ ಐದು ಗಂಟೆಯಿಂದಲೇ ಟಿಕೆಟ್ ಅನ್ನ ವಿತರಣೆ ಆರಂಭಿಸಿ ಬಿಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಎಲ್ಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ನಿನ್ನೆಯೇ ಸಾವಿರಾರು ಭಕ್ತರು ಅಲ್ಲಿ ಟಿಕೆಟ್ ಕೌಂಟರ್ ಬಳಿ ಧಾವಿಸಿರ್ತಾರೆ ಅಥವಾ ಟಿಕೆಟ್ ಕೌಂಟರ್ ಬಳಿ ನಿಂತ್ಕೊಂಡಿರ್ತಾರೆ. ನನಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಆ ಟಿಕೆಟ್ ನಲ್ಲಿ ಏನೋ ಟೈಮಿಂಗ್ಸ್ ಏನೋ ಮೆನ್ಷನ್ ಆಗಿರುತ್ತಂತೆ. ಮುಂಚೆನೆ ಹೋಗಿ ಟಿಕೆಟ್ ಅನ್ನ ತೆಗೆದುಕೊಂಡ್ರೆ ಸ್ವಲ್ಪ ಮುಂಚೆ ಏನೋ ದರ್ಶನ ಸಿಗುತ್ತಂತೆ. ನನಗೆ ಅದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನಾನು ಒಂದು ಜನರನ್ನ ವಿಚಾರಿಸಿದಾಗ ಅವ್ರು ಹೇಳಿದ್ದೇನಕ್ಕಪ್ಪ ಅಂದ್ರೆ, ಯಾಕೆ ಆ ಪರಿಯಾಗಿ ನಾ ಮುಂದು ತಾ ಮುಂದು ಅಂತ ಮುಗಿಬೀಳ್ತಾರೆ ಅಂದ್ರೆ ಅದ್ರಲ್ಲಿ ಟೈಮಿಂಗ್ಸ್ ಏನೋ ಮೆನ್ಷನ್ ಆಗಿರುತ್ತೆ. ಮೊದಲು ಟಿಕೆಟ್ ಸಿಕ್ಕಂತವರಿಗೆ ಸ್ವಲ್ಪ ಮುಂಚೆನೆ ಅಲ್ಲಿ ದರ್ಶನದ ವ್ಯವಸ್ಥೆ ಇರುತ್ತೆ ಎನ್ನುವ ಕಾರಣಕ್ಕಾಗಿ ಆ ಪರಿಯಾಗಿ ಜನ ಮುಗಿಬಿದ್ರು ಅಂತ ಹೇಳಿ. ಒಟ್ಟಾರೆಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಜನ ಕಾಯ್ತಾ ಇದ್ರು ಯಾವಾಗ ಟಿಕೆಟ್ ಕೌಂಟರ್ ಓಪನ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಬೆಳಿಗ್ಗೆ ಟಿಕೆಟ್ ಸಿಗುತ್ತೆ ಅಂದ್ರೆ ರಾತ್ರಿ ಪೂರ್ತಿಯಲ್ಲಿ ಜನ ಕಾಯ್ತಿರ್ತಾರೆ. ಅಷ್ಟರ ಮಟ್ಟಿಗೆ ದೇವರ ಕಂಡ್ರೆ ಭಕ್ತಿ, ಅಷ್ಟರ ಮಟ್ಟಿಗೆ ದೇವರ ದರ್ಶನವನ್ನ ಮಾಡಲೇಬೇಕು ಎನ್ನುವಂತ ಹಂಬಲ ಜನರಿಗೆ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಜನ ಅಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ದುರಂತ ಸಂಭವಿಸಿ ಬಿಡುತ್ತೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ, ಅದನ್ನು ಕೂಡ ಎರಡು ಮೂರು ರೀತಿಯಲ್ಲಿ ಇದೀಗ ಹೇಳಲಾಗ್ತಾ ಇದೆ. ಒಂದು ಮಾಹಿತಿಯ ಪ್ರಕಾರ, ಒಂದು ಕೌಂಟರ್ ಬಳಿಯಲ್ಲಿ, count number counter number three, ಆ ಕೌಂಟರ್ ಬಳಿಯಲ್ಲಿ ಓರ್ವ ಟಿಕೆಟ್ ನೀಡುವಂತ ಸಿಬ್ಬಂದಿಯೊಬ್ರು ಅಸ್ವಸ್ಥಗೊಳ್ತಾರಂತೆ ಅಥವಾ ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತಂತೆ. ಆ ಕಾರಣಕ್ಕಾಗಿ ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತೇಳಿ ಆ ಟಿಕೆಟ್ ಕೌಂಟರ್ನ ಡೋರ್ ಅನ್ನ ಓಪನ್ ಮಾಡ್ಲಾಗತ್ತೆ. ಆಗ ಜನ ಮುಗಿಬಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಅಲ್ಲೇ ಇದ್ದಂತ ಭಕ್ತರೊಬ್ರು ಅಸ್ವಸ್ಥಗೊಳ್ತಾರೆ, ಅವರನ್ನ ಕರ್ಕೊಂಡು ಹೋಗಬೇಕು ಅಂತ ಡೋರನ್ನ ಓಪನ್ ಮಾಡ್ಲಾಯ್ತು ಕಂಪ್ಲೀಟ್ ಆಗಿ, ಆ ಕಾರಣಕ್ಕಾಗಿ ಜನ ಮುಗಿಬಿದ್ರು ಅಂತ. ಇನ್ನೊಂದಷ್ಟು ಜನರ ವಾದ, ಇಲ್ಲ ಅಷ್ಟೊತ್ತಿಗಾಗ್ಲೇ ಟಿಕೆಟ್ ವಿತರಣೆಯನ್ನ ಆರಂಭಿಸಲಾಗಿತ್ತು, ಆ ಕಾರಣಕ್ಕಾಗಿ ಜನ ಮುಗಿಬಿದ್ರು ಅಂತ. ಒಟ್ಟಾರೆಯಾಗಿ ಅಲ್ಲಿ ಏನಾಯ್ತು ಎನ್ನುವಂತ ಕ್ಲಾರಿಟಿ ಈ ಕ್ಷಣಕ್ಕೂ ಕೂಡ ಸಿಕ್ಕಿಲ್ಲ.
ಒಟ್ಟಾರೆಯಾಗಿ ಜನ ಮುಗಿಬೀಳೋದಕ್ಕೆ ಶುರು ಮಾಡ್ತಾರೆ. ಆ ಕೌಂಟರ್ನಲ್ಲೇ ಹೆಚ್ಚು ಕಡಿಮೆ ಐದು ಸಾವಿರ ಮಂದಿ ಜಮಾಯಿಸಿರ್ತಾರೆ. ಆ ಐದು ಸಾವಿರ ಮಂದಿ ತಾ ಮುಂದು ನಾ ಮುಂದು ಅಂತ ಒಟ್ಟಿಗೆ ನುಗ್ಗಿಬಿಟ್ರೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ಬೋದು. ಅಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಆಗ್ಬಿಡುತ್ತೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಜನ ಒಳಗಡೆ ನುಗ್ಗೋದಿಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲಿದ್ದಂತ ಪೊಲೀಸ್ ಅಧಿಕಾರಿಯೊಬ್ರು ಜನರನ್ನ ಹಿಡಿದು ಹಿಡಿದು ಎಳೆದು ಎಳೆದು ಮುಂದೆ ಹಾಕೋಕೆ ಶುರು ಮಾಡ್ತಾರೆ. ಅದು ಅವ್ರಿಗೆ ಅನಿವಾರ್ಯ ಆಗಿತ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಜನರನ್ನ ತಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಿಡಿದು ಹಿಡಿದು ಒಳಗಡೆ ಎಳೆದು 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 ಆ ಕಡೆ ತಳ್ತಾ ಇರ್ತಾರೆ. ತಳ್ಳುವಂತ ಸಂದರ್ಭದಲ್ಲಿ ಆ ಜನರ ಮೇಲೆ ಒತ್ತಡ ಜಾಸ್ತಿ ಆಗಿಬಿಡುತ್ತೆ. ಹೀಗಾಗಿ ಒಬ್ಬರ ಮೇಲೆ ಒಬ್ರು ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಕೆಳಗಡೆ ಒಂದಷ್ಟು ಜನ ಸಿಕ್ಕಾಕೊಂಡು ಬಿಡ್ತಾರೆ. ಅವರನ್ನ ಜನ ತುಳಿದು ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ತುಳಿತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಅಲ್ಲೇ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅವರಿಗೆ ಆರಂಭದಲ್ಲೇ ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಲಾಯಿತು. ಏನೇನ್ ಮಾಡೋದಕ್ಕೆ ಸಾಧ್ಯವೋ ಪೊಲೀಸರು ಎಲ್ಲ ಪ್ರಯತ್ನವನ್ನು ಕೂಡ ಪಟ್ಟರು. ಆದ್ರೆ ಅವ್ರು ಯಾರನ್ನೂ ಕೂಡ ಉಳಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಿಗಿ ಪೊಲೀಸ್ ಭದ್ರತೆ ಇತ್ತು, ಕಂಪ್ಲೀಟ್ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು, ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿತ್ತು, ಕೌಂಟರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಆದರೂ ಕೂಡ ಇಂಥದ್ದೊಂದು ಅವಘಡವನ್ನ ತಪ್ಪಿಸೋದಿಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯ ಆಗ್ಲಿಲ್ಲ. ನೋಡಿ, ಎಂಥ ದುರಂತ, ಎಂಥ ದುರಂತ ಅನ್ಬೇಕು ಹೇಳಿ. ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಆಕಸ್ಮಿಕವಾದಂಥ ದುರಂತ ಆಗ್ಬಿಡುತ್ತೆ. ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾರೆ ಅಂತ ಗೊತ್ತಿರೋದಿಲ್ಲ, ಒಂದು ಬೇಸಿಕ್ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ, ಅದಕ್ಕೂ ಮೀರಿ ಜನ ಜಮಾಯಿಸಿ ಬಿಡ್ತಾರೆ. ಆಗ ಪೊಲೀಸರಿಗೂ ಕೂಡ ಕಂಟ್ರೋಲ್ ಸಿಗೋದಿಲ್ಲ, ಏನೂ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇಲ್ಲಿ ಎಲ್ಲವೂ ಕೂಡ ಗೊತ್ತಿತ್ತು. ಏಳು ಲಕ್ಷ ಭಕ್ತರು ಆಗಮಿಸುವಂತ ನಿರೀಕ್ಷೆ ಇತ್ತು. ಅದಕ್ಕೋಸ್ಕರ ಕೌಂಟರ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು, ಸರತಿ ಸಾಲಿನ ವ್ಯವಸ್ಥೆಯನ್ನ ಮಾಡಲಾಗಿತ್ತು, ಬಿಗಿ ಪೊಲೀಸ್ ಭದ್ರತೆ ಇತ್ತು, ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಆದರೂ ಕೂಡ ಇಂಥದ್ದೊಂದು ದುರಂತವನ್ನ, ಇಂಥದ್ದೊಂದು ಅವಘಡವನ್ನ ಯಾರ ಕೈಯಿಂದಲೂ ಕೂಡ ತಪ್ಪಿಸೋಕೆ ಸಾಧ್ಯ ಆಗಿಲ್ಲ. ಏನ್ ಹೇಳಬೇಕು ನನಗೆ ಗೊತ್ತಿಲ್ಲ. ಇದನ್ನ ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡಬೇಕು, ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕು, ಯಾವುದೂ ಕೂಡ ಅರ್ಥ ಆಗ್ತಿಲ್ಲ. ಅದು ಒಂದೊಂದು ದೃಶ್ಯವನ್ನ ನೋಡ್ತಾ ಇದ್ರೆ ತೋರ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಕ್ಷಮಿಸಿ. ನಿಮಗೆ ಟ್ವಿಟರ್ನಲ್ಲಿ, ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಕಡೆಗಳು ಸಿಗ್ತಾ ಇದೆ. ನೋಡ್ಬೇಕು ಅಂತ ಅನ್ಸಿದ್ರೆ ನೋಡಿ. ಎಷ್ಟು ಭೀಕರವಾಗಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ, ಕಾಲ್ ತುಳಿತದಲ್ಲಿ ಪ್ರಾಣ ಹೋಗೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅಷ್ಟು ಭೀಕರವಾಗಿ ಅವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆರಂಭದಲ್ಲಿ ನಾಲ್ಕು ಸಾವು ಅಂತಿತ್ತು, ಇವತ್ತು ಬೆಳಗ್ಗೆ ಆಗುವಾಗ ಆರು, ಈಗ ಮಾಹಿತಿ ಬರ್ತಾ ಇದೆ ಇನ್ನೊಬ್ರು ಸಾವನ್ನಪ್ಪಿದ್ದಾರಂತೆ. ಒಟ್ಟು ಏಳು ಮಂದಿ ನಮ್ಮ ಕರ್ನಾಟಕ ಮೂಲದ ಬಳ್ಳಾರಿಯ ನಿರ್ಮಲಾ ಅನ್ನುವಂಥವ್ರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಟ್ಟು ಮೂವರು ಮಹಿಳೆಯರು, ನಾಲ್ವರು ಪುರುಷರು ಆ ಭೀಕರವಾದಂಥ ಕಾಲ್ ತುಳಿತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸದ್ಯ ಸಿಎಂ chandrababu naidu ಪೊಲೀಸರ ವಿರುದ್ಧವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಯೊಬ್ರು ಜನರನ್ನ ಹಿಡಿದು ತಳ್ಳಿದ್ರು ಅಥವಾ ಜನರನ್ನ ತಳ್ಳಿ ಬಿಟ್ರು, ಆ ಕಾರಣಕ್ಕಾಗಿ ಅಂಥದ್ದೊಂದು ದುರಂತ ಸಂಭವಿಸ್ತು ಅಂತ. ಇನ್ನೊಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಇದೆಲ್ಲವೂ ಕೂಡ ಮೊದಲೇ ಗೊತ್ತಿತ್ತು, ಅಂದ್ರೆ ಈ ಪರಿಯಾಗಿ ಜನ ಸೇರ್ತಾರೆ ಅಂತ ಹೇಳಿ, ಆದರೂ ಕೂಡ ಅಲ್ಲಿ ಮಾಡಿದಂತ ವ್ಯವಸ್ಥೆ ಸಾಕಾಗ್ಲಿಲ್ಲ, ಇನ್ನು ಸ್ವಲ್ಪ ಏನಾದ್ರೂ ವಿಶಾಲ ಪ್ರದೇಶದಲ್ಲಿ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು, ಇನ್ನೂ ಸ್ವಲ್ಪ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಬೇಕಾಗಿತ್ತು, ಹಾಗೆ ಟಿಕೆಟ್ ಕೌಂಟರ್ ಇದೆಯಲ್ಲ ಅಲ್ಲಿ ಇನ್ನೂ ಸ್ವಲ್ಪ ನೀಟಾದಂತ ವ್ಯವಸ್ಥೆಯನ್ನ ಮಾಡಬೇಕಿತ್ತು ಎನ್ನುವಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹಾಗೆ ಭಕ್ತರ ಇನ್ನೊಂದು ಆಕ್ರೋಶ ಅಂದ್ರೆ, ಸಾವಿನ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಕಾರಣ ಅಂದ್ರೆ ಮೊದಲೇನಾದ್ರೂ ಒಂದಷ್ಟು ಆಂಬುಲೆನ್ಸ್ಗಳ ವ್ಯವಸ್ಥೆಯನ್ನ ಮಾಡಿಟ್ಕೊಳ್ಬೇಕಿತ್ತು. ಯಾಕಂದ್ರೆ ಭಕ್ತರು ಅನಾರೋಗ್ಯಕ್ಕೀಡಾಗಬಹುದು ಅಥವಾ ಇನ್ನೇನೋ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಅಂಥದ್ದೊಂದು ವ್ಯವಸ್ಥೆ ಮಾಡಬೇಕಿತ್ತು. ತಕ್ಷಣಕ್ಕೆ ಆಂಬುಲೆನ್ಸ್ ಬರ್ಲಿಲ್ಲ, ಆ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಜಾಸ್ತಿ ಆಯ್ತು ಎನ್ನುವ ರೀತಿಯಲ್ಲೂ ಕೂಡ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಏನ್ ಆಕ್ರೋಶ ವ್ಯಕ್ತಪಡಿಸ್ಲಿ, ಏನ್ ಸಿಟ್ಟನ್ನ ವ್ಯಕ್ತಪಡಿಸ್ಲಿ, ಹೋದಂತ ಪ್ರಾಣವನ್ನ ವಾಪಸ್ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಹೊತ್ತಿಗೆ ಪರಿಹಾರ ಘೋಷಣೆ ಅಂತದೆಲ್ಲವೂ ಕೂಡ ಆಗಬಹುದು, ಆದ್ರೆ ಹೋದಂತ ಪ್ರಾಣ ಹೊರಟೋಗ್ಬಿಡ್ತು, ಯಾರಿಗೂ ಕೂಡ ವಾಪಸ್ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ ಬೇಜವಾಬ್ದಾರಿತನವೋ, ಯಾರ ನಿರ್ಲಕ್ಷ್ಯವೋ, ಏನ್ ಹೇಳಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಟಿ ಟಿ ಡಿಯ ವಾದ ಅಥವಾ ಆಂಧ್ರ ಸರ್ಕಾರದ ವಾದ ಏನಪ್ಪಾ ಅಂದ್ರೆ, ನಾವೆಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ, ಇದನ್ನು ಮೀರಿ ಇನ್ನೇನು ಕೂಡ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಈ ಅವಘಡವನ್ನ ತಪ್ಪಿಸೋದಿಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯ ಆಗಿಲ್ಲ ಅಂತ ಪೊಲೀಸರು ಕೂಡ ಅದೇ ವಾದ ಮಾಡ್ತಿದ್ದಾರೆ. ಭಕ್ತರು ಹೇಳ್ತಿರೋದು ಇಲ್ಲ, ಸಾಕಾಗ್ತಿಲ್ಲ, ನಾವೆಲ್ಲರೂ ಇಷ್ಟು ಪರಿಯಾಗಿ ಬರ್ತೀವಿ ಅಂತ ಗೊತ್ತಿದ್ದಾಗ ಇನ್ನೊಂದು ಸ್ವಲ್ಪ ವ್ಯವಸ್ಥೆಯನ್ನ ಮಾಡಬೇಕಿತ್ತು ಅಂತ, ಒಟ್ಟಾರೆಯಾಗಿ ನಡಿಬೇಕಿತ್ತು ಅಂತ ಅನ್ಸುತ್ತೆ. ಈ ದುರಂತ ಅಥವಾ ಅವಘಡ ನಡೆದು ಹೋಗಿಬಿಡ್ತು, ಯಾರ ಕೈಯಿಂದಲೂ ಕೂಡ ತಪ್ಪಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಇದೇ ಸಂದರ್ಭದಲ್ಲಿ ನಮ್ಮೊಳಗೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ದೇವರ ದರ್ಶನಕ್ಕೆ ನಾವೆಲ್ಲರೂ ಕೂಡ ಯಾಕೆ ಹೋಗ್ತೀವಿ? ನಮಗ್ ಒಳಿತಾಗ್ಲಿ, ನಮ್ಮ ಬದುಕು ಹಸನಾಗ್ಲಿ, ನಮ್ಮೆಲ್ಲರ ಬದುಕು ಬಹಳ ಚೆನ್ನಾಗಿರ್ಲಿ ಎನ್ನುವ ಕಾರಣಕ್ಕಾಗಿ ಹೋಗ್ತೀವಿ. ಆದ್ರೆ ಈ ರೀತಿ ಎಲ್ಲ ಅಂದ್ಕೊಂಡು ದೇವರ ದರ್ಶನಕ್ಕೆ ಹೋದ ಸಂದರ್ಭದಲ್ಲಿ ದೇವರ ಬುಡದಲ್ಲೇ ಅಥವಾ ದೇವರ ಸನ್ನಿಹದಲ್ಲೇ ಇಂಥದ್ದೊಂದು ದುರಂತ ಸಂಭವಿಸಿ ಪ್ರಾಣವನ್ನ ಕಳ್ಕೊಳ್ಳುವ ಪರಿಸ್ಥಿತಿ ಎದುರಾಗ್ಬಿಟ್ರೆ ಏನ್ ಹೇಳ್ಬೇಕು ಹೇಳಿ? ಅವರೆಲ್ಲರೂ ಕೂಡ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ, ಆ ಸಂದರ್ಭದಲ್ಲಿ ದೇವರ ದರ್ಶನ ಮಾಡಿದ್ರೆ ನಮ್ಮೆಲ್ಲರಿಗೂ ಕೂಡ ಒಳಿತಾಗತ್ತೆ ಅಂತ ಹೋದಂಥವ್ರು. ಆದ್ರೆ ಹೋದವರು ಸೀದಾ ಅಲ್ಲಿಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಒಂದು ಕರ್ನಾಟಕದ ಅಯ್ಯಪ್ಪ ಸ್ವಾಮಿಯ ಆ ದುರಂತ, ಮಾಲಾಧಾರಿಗಳ ದುರಂತ, ಮತ್ತೊಂದು ಈ ತಿರುಪತಿಯ ಕಾಲ್ತುಳಿತದ ದುರಂತ. ಸಹಜವಾಗಿ ನಾನಾ ಪ್ರಶ್ನೆಗಳು ನಮ್ಮೊಳಗೆ ಹುಟ್ಟುವಂತೆ ಮಾಡಿದೆ. ಬಂಧುಗಳೇ, ನಿಮ್ಗೆ ಏನನ್ಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.